ಸ್ನೇಹಿತರೆ ನಮಸ್ಕಾರ. ನಾನೀಗ ಮಡಿಕೇರಿಯ ಗೌಳಿ ಬೀದಿಯಲ್ಲಿದ್ದೇನೆ. ಮಡಿಕೇರಿಯ ಗೌಳಿ ಬೀದಿಯಲ್ಲಿ ಒಂದು ಪುಟ್ಟದಾದ ಗ್ರೌಂಡ್ ಇದೆ. ಆ ಗ್ರೌಂಡ್ ಒಳಗಡೆ ನಗರಸಭೆಯ ಅಧಿಕಾರಕ್ಕೆ ಒಳಪಡುವಂತಹ ಒಂದು ಶೌಚಾಲಯ ಇದೆ. ಆ ಶೌಚಾಲಯದ ಬಗ್ಗೆ ಈ ಹಿಂದೆ, ಅಂದರೆ ಒಂದು 6-7 ತಿಂಗಳ ಹಿಂದೆ ಪತ್ರಿಕೆಯಲ್ಲಿ ವರದಿಯನ್ನು ಕೂಡ ಮಾಡಿದ್ದೆ. ಆದರೂ ಕೂಡ ನಗರಸಭೆ ಇದರ ಬಗ್ಗೆ ಯಾವುದೇ ರೀತಿಯ ಕ್ರಮ ಕೈಗೊಂಡಿಲ್ಲ. ಅದರ ಒಳಗಿನ ಪರಿಸ್ಥಿತಿ, ಆ ಶೌಚಾಲಯದ ಪರಿಸ್ಥಿತಿ ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ಹೆಂಗಸರ ಶೌಚಾಲಯಕ್ಕೆ ಬಾಗಿಲು ಹಾಕಿ ಬಹಳಷ್ಟು ವರ್ಷಗಳೇ ಕಳೆದಿದೆ. ಇನ್ನು ಗಂಡಸರ ಶೌಚಾಲಯದ ಒಳಹೊಕ್ಕು ನೋಡಿದರೆ ನಿರ್ವಹಣೆ ಇಲ್ಲದೆ ಸಂಪೂರ್ಣವಾಗಿ ಅಶುಚಿತ್ವದಿಂದ ಕೂಡಿದೆ ಅಂತ ನೀವು ನೋಡ್ಬೋದು. ಇಲ್ಲಿನ ಶೌಚಾಲಯಕ್ಕೆ ನೀರಿನ ವ್ಯವಸ್ಥೆ ಕೂಡ ಇಲ್ಲ ಅಂತ ಸ್ಥಳೀಯರು ಹೇಳ್ತಾರೆ. ಮುರಿದ ಬಾಗಿಲನ್ನು ನೀವು ನೋಡಬಹುದು. ಈ ಶೌಚಾಲಯವನ್ನು ಸಾರ್ವಜನಿಕರು ಬಳಕೆ ಮಾಡದೆ ಬಹಳಷ್ಟು ವರ್ಷಗಳೇ ಕಳೆದಿದೆ. ನಿರ್ವಹಣೆ ಮಾಡದಿರೋ ಶೌಚಾಲಯನ ಸಾರ್ವಜನಿಕರು ಹೇಗೆ ಬಳಸ್ತಾರೆ ಅಂತ ನಗರಸಭೆ ಹೇಳಬೇಕಷ್ಟೇ. ಇಂತಹ ಶೋಚನೀಯ ಪರಿಸ್ಥಿತಿಯಲ್ಲಿರುವ ಈ ಮೈದಾನದ ಒಳಗಡೆ ಇಂಟರ್ಲಾಕ್ ಮೂಲಕ ಕಾರಿಡಾರ್ನ ರಚನೆ ಮಾಡಲಾಗಿದೆ. ಇದು ಯಾವ ಕಾರಣಕ್ಕೆ ಅಂತ ಗೊತ್ತಾಗಿಲ್ಲ ಆ್ಯಂಡ್ ಇದನ್ನು ಯಾರು ಮಾಡಿದ್ದಾರೆ ಅಂತಲೂ ಗೊತ್ತಿಲ್ಲ. ಜೊತೆಗೆ ಇಲ್ಲಿನ ಕಾಂಪೌಂಡ್ ವಾಲ್ ಕೂಡ ಬೀಳುವ ಪರಿಸ್ಥಿತಿಯಲ್ಲಿದೆ. ಮಕ್ಕಳು ಆಟ ಆಡಲಿಕ್ಕೆ ಅಂತ ದಾನಿಗಳು ನೀಡಿರುವಂತಹ ಈ ಮೈದಾನವನ್ನು ಇಷ್ಟು ನಿರ್ಲಕ್ಷ್ಯ ಮಾಡುವ ಬದಲು ಚೆರಿಯಮನೆ ಪೊನ್ನಪ್ಪ ಅವರಿಗೆ ಗೌರವ ನೀಡಿ ಮತ್ತೆ ಈ ಮೈದಾನವನ್ನು ಸುಸ್ಥಿತಿಗೆ ತರಲಿ ಅಂತ ಕೇಳ್ಕೊಳ್ತೀನಿ. Thank you.